ನಮಸ್ಕಾರ ಇಂಡಿಯಾ. ಸೊ ಏನು ಕನ್ನಡ ಚಿತ್ರರಂಗ ಕಂಡ ಮಹಾನಟ, ಮೇರು ನಟ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬ ಇದೆ. ಸುಮಾರು ಚಿತ್ರಗಳಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಕನ್ನಡ ಜನತೆಗೆ ಆಲ್ಮೋಸ್ಟ್ ರಂಜಿಸಿದ್ದಾರೆ ದೊಡ್ಡ ಮಟ್ಟದಲ್ಲಿ ಅಂತಾನೆ ಹೇಳ್ಬೋದು. ಸುಮಾರು ಚಿತ್ರಗಳು ಬ್ಲಾಕ್ ಮಾಸ್ಟರ್ ಸಿನಿಮಾಗಳನ್ನ ಮಾಡಿದಂತ ಅಭಿನಯ ಚಕ್ರವರ್ತಿ, ಯಾವುದೇ ಪಾತ್ರ ಕೊಟ್ಟರು ಲೀಲಾಜಾಲವಾಗಿ ಅಭಿನಯಿಸುವಂತ ಮಹಾ ಕಲಾವಿದ. ಸೊ ಅವ್ರ ಜೊತೆ ನಾವು ಕೋಟಿಗೊಬ್ಬ 2 ಅಲ್ಲಿ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದು ನಮಗೂ ತುಂಬಾ ಖುಷಿ ಸಂಗತಿ ಇದೆ. ಸೊ ನಾನು ಒಬ್ಬ ಪತ್ರಕರ್ತ, ಹೋರಾಟಗಾರನಾಗಿ, ಚಲನಚಿತ್ರ ನಟನಾಗಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೀನಿ. ಬಟ್ ಇವತ್ತು ಕಿಚ್ಚ ಸುದೀಪ್ ಅವರ ಬರ್ತಡೇ ಇರೋದು ತುಂಬಾ ಖುಷಿ ಆಯ್ತು. ಸೊ ಆಲ್ಮೋಸ್ಟ್ ಅವ್ರಿಗೆ ದೊಡ್ಡ ಮಟ್ಟದ ಒಂದು ಅಭಿಮಾನ ಬಳಗ ಇದೆ, all over the state, all over the country ಅಂತಾನೆ ಹೇಳ್ಬೋದು. ಸೊ ಹಾಲಿವುಡ್, ಬಾಲಿವುಡ್ ಎಲ್ಲಾ ಕಡೆ ಮಿಂಚಿದಂತ ಮಹಾನಾಯಕ. ಸೊ ಈಗ ಈಗ ಸಿನಿಮಾ ನಿಮ್ಗೆಲ್ಲರಿಗೂ ಗೊತ್ತಿರೋ ದೊಡ್ಡ ಮಟ್ಟದ ಹಿಟ್ ಕೊಡ್ತು. ಮತ್ತೆ ಬಾಲಿವುಡ್ ಅಲ್ಲೂ ಸಹ ಸಲ್ಮಾನ್ ಖಾನ್ ಜೊತೆ ಮತ್ತೆ ಬೇರೆ ಬೇರೆ ಅಮಿತಾಬ್ ಬಚ್ಚನ್ ಅವ್ರ ಜೊತೆ ಎಲ್ಲ ಅಭಿನಯ ಮಾಡಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತ ಮಹಾ ಒಂದು ಸಹೃದಯಿ ಮತ್ತೆ ಒಳ್ಳೆ ಒಂದು ಪಾಸಿಟಿವ್ ವೈಬ್ರೇಷನ್ ಇರುವಂತ ವ್ಯಕ್ತಿ. ಹ್ಯುಮ್ಯಾನಿಟಿಗೆ ಹೆಚ್ಚು ಆದ್ಯತೆ ಕೊಡೋದು ಮತ್ತೆ ಸೋಷಿಯಲ್ ಸರ್ವಿಸ್ ಮತ್ತೆ ತುಂಬಾ ಒಂದು ಬಡವರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಮತ್ತೆ ಕಲಾವಿದರಿಗೆ ಕಲೆಯ ಕಲಾವಿದನ ಉಸಿರು ಎಂದು ಭಾವಿಸಿ ಜೀವಿಸುವಂತಹ ಮಹಾ ಕಲಾವಿದ. ಬಿಗ್ ಬಾಸ್ ಅಲ್ಲೂ ಅಷ್ಟೇ ಅವರ ಒಂದು ಅಭಿನಯ ಮತ್ತೆ ಅವರ ಒಂದು ನಿರೂಪಣಾ ಶೈಲಿ ತುಂಬಾ ತುಂಬಾ ಅತ್ಯದ್ಭುತ, ತುಂಬಾ ಮನೋರಂಜನೆ ಮತ್ತೆ ತುಂಬಾ ಮೆಚ್ಚುದಾಯಕ ಅಂತಾನೆ ಹೇಳ್ಬೋದು. ಅಂತ ಕಿಚ್ಚ ಸುದೀಪ್ 52ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಭಗವಂತ ಅವ್ರಿಗೆ ಮತ್ತೆ ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಇನ್ನ ಹೆಚ್ಚು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ SS news ಸಂಸ್ಥೆ ವತಿಯಿಂದನೂ ಅವ್ರಿಗೆ ಆಶಿಸ್ತಾ ಹರಿಸ್ತಾ, ಸೊ ಮುಂಬರುವ ದಿನಗಳಲ್ಲಿ ಇನ್ನ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ಲಿ, ದೊಡ್ಡ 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 ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಆಗಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳೀಲಿ ಅಂತ ನಾವು ಆಶಿಸ್ತಾ, ಸೊ ಅವರೊಟ್ಟಿಗೆ ನಾವು ಸ್ಕ್ರೀನ್ ಶೇರ್ ಮಾಡಿದ್ದು ಕೋಟಿಗೊಬ್ಬ 2 ಅಲ್ಲಿ ಒಂದು ಒಳ್ಳೆ ಸೀನ್ ಇದೆ. ಸೊ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿ ತುಂಬಾ ಖುಷಿ, ತುಂಬಾ ಮೆಮೊರಿಫುಲ್ ಮೆಮೊರೀಸ್ ಅಂತಾನೆ ಹೇಳ್ಬೋದು. ಸೊ ತುಂಬಾ ರಿಮೆಂಬರಬಲ್ ಮೆಮೊರೀಸ್ ಅಂತಾನೆ ಹೇಳ್ಬೋದು. ಸೊ ಅವ್ರು ಅದರಲ್ಲಿ ಒಂದು ಕಳ್ಳನ್ ಪಾತ್ರ ಮಾಡಿರ್ತಾರೆ. ಕೋಟಿಗೊಬ್ಬ 2 ನೀವು ನೋಡಿ. ಸೊ ಅದರಲ್ಲಿ ಆಲ್ಮೋಸ್ಟ್ ಒಂದು ಅವ್ರಿಗೆ ಇಂಟ್ರೋಗೇಷನ್ ಮಾಡುವ ಒಂದು ಟೈಮ್ ಅಲ್ಲಿ ಆ ಒಂದು ಸೀನ್ ಅಲ್ಲಿ ನಾವು ಬಂದಿದ್ದೀವಿ ಪೊಲೀಸ್ ಆಫೀಸರ್ ಆಗಿ. ಸೊ ಏನೋ ಸಣ್ಣ ಪಾತ್ರ ಅದು. ಸೊ ದೊಡ್ಡ ಮಟ್ಟದಲ್ಲಿ ನಮಗೂ ಅಷ್ಟು ಇದಾಗಿಲ್ಲ, ಬಟ್ ಓಕೆ, ಅವೆಲ್ಲ ಒಂದು ಮೆಮೊರೀಸ್ ಈಗಲೂ ಸಹ ಇದೆ. ಸೊ ನಾವು ಅದಾದ್ಮೇಲೆ ಪತ್ರಿಕೋದ್ಯಮಕ್ಕೆ ಬಂದ್ವಿ. ಸುಮಾರು 8-10 ವರ್ಷದಿಂದ ಈ ಒಂದು ಫೀಲ್ಡ್ ಅಲ್ಲಿ ತೊಡಗಿಸ್ಕೊಂಡಾಗಿಂದ ಸೊ ಚಿತ್ರರಂಗಕ್ಕೆ ಜಾಸ್ತಿ ಒಂದು ಕಾನ್ಸಂಟ್ರೇಟ್ ಮಾಡಕ್ಕಾಗ್ತಿಲ್ಲ. ಬಟ್ ಈವೆಂಟ್ಸು ಮತ್ತೆ ಯಾವುದೇ ಒಂದು ಟೀಸರ್ಸ್ ಲಾಂಚ್ ಎಲ್ಲ ಇದ್ರೂ ನಾವು ಅಟೆಂಡ್ ಮಾಡ್ತೀವಿ, ಎಲ್ಲ ಟೆಲಿಕಾಸ್ಟ್ ಮಾಡ್ತಾ ಇರ್ತೀವಿ. ಸೊ ಕಿಚ್ಚ ಸುದೀಪ್ ಅವರ ಒಂದು ಬರ್ತಡೇ ತುಂಬಾ ಖುಷಿ ಇದೆ. ಸೊ ಅವರ ಒಂದು ಹುಟ್ಟುಹಬ್ಬಕ್ಕೆ ಇನ್ನೊಂದ್ಸತಿ once more many more happy returns of the day. ನಮಸ್ತೆ ಸರ್. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಕಲಾದೇವಿ. ನಮಸ್ತೆ.